ರೈತ ವಿರೋಧಿ ಭ್ರಷ್ಟ ಸರ್ಕಾರ ಕೇಳಿ ಧಿಕ್ಕಾರ. ರೈತ ವಿರೋಧಿ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ.
ಮೆಮೊರಂ ಕೊಡಬೇಕು ಅಂತ ಕಾಯ್ತಾ ಇದ್ದೀವಿ. ಇದುವರೆಗೂ ಸಹ ಯಾವ ಅಫಿಷಿಯಲ್ ಆಗಲಿ ಇದರಲ್ಲಿ ಆಫೀಸಲ್ಲಿ ಇಲ್ಲ. ಏನು ಇವಾಗ ಹಸ್ಗಳು ಕಟ್ಟಾಗ್ಬೋದು. ಇದರಲ್ಲಿ ಯಾರೇ ಒಬ್ಬ ಅಧಿಕಾರಿ ಇದು ಸಿಗ್ತಾ ಇಲ್ಲ. ಇಲ್ಲಿ ತಹಸೀಲ್ದಾರು ಇಲ್ಲ, ಗ್ರೇಡ್ ತಹಸೀಲ್ದಾರು ಇಲ್ಲ, ಉಪ ತಹಸೀಲ್ದಾರ್ ಯಾರೇ ಸಹ ಇಲ್ಲ. ಇಲ್ಲಿ ರೈತರು ಬಂದು ಅಳ್ಕೊಂಡು ಗಲಾಟೆ ಮಾಡ್ತಾ ಇದ್ದಾರೆ. ಇದುವರೆಗೂ ಅವರು ಚಕ್ರ ಇತ್ತಲ್ಲ, ಯಾವ ಅಫಿಷಿಯಲ್ ಇಲ್ಲ. ಇದಕ್ಕೆ ಯಾವ ಕ್ರಮ ತೆಗೆದುಕೋಬೇಕು ಅಂತ ಇದರ ಮುಖಾಂತರ ಮುಂದಿನ ಮೇಲಿನ ಅಧಿಕಾರಿಗಳು ಬಂದು ಇದರ ಕ್ರಮ ಕೈಗೊಳ್ಳಬೇಕು.
ರೈತ ನಾಯಕರ ಬಂಧನ ಖಂಡಿಸಿ ರೈತ ಸಂಘದ ಕರ್ನಾಟಕ ಸಂಯುಕ್ತ ಹೋರಾಟ ಸಮಿತಿಯಿಂದ ಶಿಡ್ಲಘಟ್ಟ ತಾಲೂಕು ಕಚೇರಿ ಎದುರು ಪ್ರತಿಭಟನೆ. ಶಿಡ್ಲಘಟ್ಟ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಸಂಯುಕ್ತ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಗುರುವಾರ ಶಿಡ್ಲಘಟ್ಟ ತಾಲೂಕು ಕಚೇರಿ ಮುಂಭಾಗದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಕೃಷಿ ಭೂಮಿಗಳನ್ನು ಕೈಗಾರಿಕಾ ಉದ್ದೇಶಕ್ಕೆ ಪಡೆದುಕೊಳ್ತಿರುವ ಸರ್ಕಾರದ ಕ್ರಮದ ವಿರುದ್ಧ ಆಕ್ರೋಶ ವ್ಯಕ್ತವಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಪುಟ್ಟಣ್ಣಯ್ಯ ಬಣದ ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್ ಮಾತನಾಡಿ, ದೇವನಹಳ್ಳಿಯಲ್ಲಿ ಜೂನ್ 25ರಂದು ರೈತರು ನಡೆಸಿದ ಬೃಹತ್ ಹೋರಾಟದ ವೇಳೆ ರಾಜ್ಯಾಧ್ಯಕ್ಷ ಬಡಗಲಪುರ ನಾಗೇಂದ್ರಪ್ಪ ಸೇರಿದಂತೆ ಸುಮಾರು 300ರಿಂದ 500 ಪ್ರತಿಭಟನಾಕಾರರನ್ನ ಬಂಧಿಸಿರೋದು ಆಕ್ಷೇಪಾರ್ಹ ಅಂದರು. ಇದರೊಂದಿಗೆ ಪ್ರತಿಭಟನಾಕಾರರ ಮೇಲೆ ಯಾವುದೇ ಕಾನೂನು ಪ್ರಕರಣಗಳನ್ನು ದಾಖಲಿಸಬಾರದು ಅಂತ ಒತ್ತಾಯಿಸಿದ್ರು. ರೈತರು ತಮ್ಮ ಭೂಮಿಯನ್ನು ನೀಡಬೇಕಾದ್ರೆ ಅವರ ಹೆಸರಲ್ಲಿ ಪಹಣಿ ದಾಖಲೆ ಇರಬೇಕು. ಗುತ್ತಿಗೆ ಆಧಾರದ ಮೇಲೆ ಬಾಡಿಗೆ ರೂಪದಲ್ಲಿ ಮಾತ್ರ ಭೂಮಿಯನ್ನು ಕೈಗಾರಿಕಾ ಉದ್ದೇಶಗಳಿಗೆ ಬಳಸಬೇಕು ಎಂಬುದು ಸಂವಿಧಾನಬದ್ಧ ಹಕ್ಕು ಎಂಬುದನ್ನು ಸಂಯುಕ್ತ ಹೋರಾಟ ಸಮಿತಿ ಸ್ಪಷ್ಟಪಡಿಸಿದೆ ಎಂದರು. ರೈತ ಸಂಘದ ತಾಲೂಕು ಅಧ್ಯಕ್ಷ ರವಿಪ್ರಕಾಶ್ ಮಾತನಾಡಿ, ರೈತರ ಒಪ್ಪಿಗೆ ಇಲ್ಲದೆ ಭೂಮಿ ಪಡೆದುಕೊಳ್ಳೋದು ಸರ್ಕಾರಕ್ಕೆ ಶಿಷ್ಟಾಚಾರವೂ ಅಲ್ಲ, ಕಾನೂನುಬದ್ಧವೂ ಅಲ್ಲ ಅಂದರು. ರೈತರ ಭೂಮಿಯನ್ನ ಜಬರ್ದಸ್ತಿಯಾಗಿ ತೆಗೆದುಕೊಳ್ಳುವುದು ಒಂದು ತೀವ್ರವಾದ ಅನ್ಯಾಯ. ಮುಂದಿನ ದಿನಗಳಲ್ಲಿ ಇದೇ ಪದ್ಧತಿ ಅನುಸರಿಸಿದರೆ ರಾಜ್ಯಾದ್ಯಂತ ಪ್ರಗತಿಪರ ಸಂಘಟನೆಗಳ ನೆರವಿನಿಂದ ಬೃಹತ್ ಹೋರಾಟ ಆರಂಭಿಸಲಾಗುವುದು ಅಂತ ಎಚ್ಚರಿಸಿದರು. ಶಿಡ್ಲಘಟ್ಟ ತಾಲೂಕು ಕಚೇರಿ ಮುಂಭಾಗ ಕೆಲಕಾಲ ಪ್ರತಿಭಟಿಸಿ ತಹಶೀಲ್ದಾರ್ ಅನುಪಸ್ಥಿತಿಯಲ್ಲಿ ಶಿರಸ್ತೇದಾರ್ ರಾಜು ಎನ್ಪಿ ರವರ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿ, ರಾಜ್ಯಪಾಲರು ಸರ್ಕಾರದ ಈ ಕ್ರಮದ ವಿರುದ್ಧ ತನಿಖೆ ನಡೆಸಿ ಸರ್ಕಾರದ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘ ಪುಟ್ಟಣ್ಣಯ್ಯ ಬಣದ ಜಿಲ್ಲಾ ಗೌರವಾಧ್ಯಕ್ಷ ಭಕ್ತರಹಳ್ಳಿ ಕೋಟೆ ಚೆನ್ನೇಗೌಡ, ಕಾರ್ಯಾಧ್ಯಕ್ಷ ಮಾರುತಿ, ಉಪಾಧ್ಯಕ್ಷ ನಾಗರಾಜು, ಕಾರ್ಯದರ್ಶಿ ಸಿಎನ್ ಶ್ರೀಧರ್, ಖಜಾಂಚಿ ಸಿಬಿ ಶ್ರೀನಿವಾಸ್, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ದಿಬ್ಬೂರಹಳ್ಳಿ ಗೊರ್ಲಪ್ಪ, ಕರ್ನಾಟಕ ಸಂಯುಕ್ತ ಹೋರಾಟ ಸಮಿತಿಯ ವಿಸ್ಡಮ್ ನಾಗರಾಜ್, ಮನೋಜ್ ಕುಮಾರ್, ದೊಣ್ಣಹಳ್ಳಿ ರಮೇಶ್ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಹೋರಾಟಗಾರರನ್ನು ಬಂಧಿಸುವಂತ ಸರ್ಕಾರ ಕೇಳಿ ಧಿಕ್ಕಾರ. ಏನೇ ಬರಲಿ, ಭ್ರಷ್ಟ ಸರ್ಕಾರ ಕೇಳಿ ಧಿಕ್ಕಾರ. ರೈತ ವಿರೋಧಿ ಸಿದ್ದರಾಮಯ್ಯ ಸರ್ಕಾರ ಕೇಳಿ ಧಿಕ್ಕಾರ. ಏನೇ ಬರಲಿ, ಯಾರೇ ಬರಲಿ.
ನಮ್ಮ ಭೂಮಿ ನಮ್ಮ ಭೂಮಿ.
ಶಿಡ್ಲಘಟ್ಟ ತಾಲೂಕಿನಲ್ಲಿ ಇವತ್ತು ತಹಸೀಲ್ದಾರ್ ಆಫೀಸ್ ಮುಂದೆ ಏಕೆ ಸೇರಿದೀವಿ ಅಂದ್ರೆ, ಸಂಯುಕ್ತ ಹೋರಾಟದಲ್ಲಿ ನಿನ್ನೆ ಈ ಯಾವ್ದು ಚಂದ್ರಾಯಪಟ್ಟಣದಲ್ಲಿ 1772 ಎಕರೆ ಜಮೀನಿತ್ತು. ಅದನ್ನ KRDB ಕೊಡಬಾರದು ಅಂತ ನಮ್ಮ ರೈತರು 3.5 ವರ್ಷದಿಂದ ಧರಣಿ ಮಾಡ್ತಾ ಇದ್ರು. ಆ ಸಮಯದಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಂತಹ ಸಿದ್ದರಾಮಯ್ಯನವರು, ಆಗಿನ ಕಾಲದಲ್ಲಿ ಬಿಜೆಪಿ ಸರ್ಕಾರ ಇತ್ತು, ಹಾಗೂ ವಿರೋಧ ಪಕ್ಷದ ನಾಯಕರಾಗಿದ್ದಂತಹ ಸಿದ್ದರಾಮಯ್ಯನವರು ಅದೇ ಜಾಗಕ್ಕೆ ಬಂದು ರೈತರಿಗೆ ಜಮೀನು ಉಳಿಸ್ತೀವಿ, ನಿಮ್ಗೆ ಯಾವುದೇ ಇದಾಗಿದ್ದಾರ ನಮ್ಗೆ ಬಿಡಿಸೋ ಜವಾಬ್ದಾರಿ ನಮ್ದು ಅಂತ ಹೇಳ್ತಿದ್ರು. ಅದೇ ಮಾತನ್ನ ಇಟ್ಕೊಂಡು ರೈತರು ಎಲ್ಲರೂ ಬಿಜೆಪಿ ಸರ್ಕಾರ ಇತ್ತು, ರೈತರಿಗೆ ಸಹಾಯ ಮಾಡ್ತಾ ಇರ್ಲಿಲ್ಲ, ರೈತರ ಭೂಮಿಯನ್ನ ಕಸ್ಕೊಳ್ತಾ ಇದೆ, ಭೂಮಿಯನ್ನ ಎಲ್ಲರಿಗೂ ತೊಂದರೆ ಮಾಡ್ತಾ ಇದೆ, ಅದೇ ರೀತಿಯಾಗಿ ರೈತರಿಗೆ ಸಹಾಯ ಮಾಡ್ತಾ ಇಲ್ಲ ಬಿಜೆಪಿ ಸರ್ಕಾರ ಅಂತ ಹೇಳ್ಬಿಟ್ಟು ಎಲ್ಲರೂ ಸೇರಿ ಕಾಂಗ್ರೆಸ್ ಸರ್ಕಾರವನ್ನ ತಂದ್ರು. ಕಾಂಗ್ರೆಸ್ ಸರ್ಕಾರ ತಂದ್ರು ಸಹ ಅದೇ ವಿರೋಧ ಪಕ್ಷದ ನಾಯಕರಾದ ಸಿದ್ದರಾಮಯ್ಯನವರು ಈಗ ಮುಖ್ಯಮಂತ್ರಿ ಆಗಿದ್ದಾರೆ. ಆ ಮುಖ್ಯಮಂತ್ರಿ ಆಗಿ 2.5 ವರ್ಷ ಆಗಿದೆ. ಇದುವರೆಗೂ ಅದು ಚಂದ್ರಾಯಪಟ್ಟಣದ ವಿಷಯ ಅವರಿಗೆ ಕಿವಿಗೆ ಬಿದ್ದಿಲ್ವಾ, ಅರ್ಥ ಆಗ್ತಾ ಇಲ್ಲ. ಅದೇ ವಿಚಾರವಾಗಿ ನಿನ್ನೆ ಎಲ್ಲಾ ಸಂಘಟನೆಗಳು ಸೇರಿ ಧರಣಿ ಮಾಡ್ತಾ ಇದ್ರೆ, ನಿನ್ನೆ ಸಾಯಂಕಾಲ ಸರ್ಕಾರದಿಂದ ಪೊಲೀಸ್ ದೌರ್ಜನ್ಯ ಮಾಡಿಸಿ ನಮ್ಮ ಹಿರಿಯ ಅಧ್ಯಕ್ಷರುಗಳನ್ನು, ಎಲ್ಲ ಸಂಘಟನೆಗಳ ಅಧ್ಯಕ್ಷರುಗಳನ್ನು ಸಹ ಬಂಧಿಸಿದ್ದಾರೆ. ಅದನ್ನು ನಾವು ಅಕ್ಷಮ್ಯ ಖಂಡಿಸ್ತಾ ಇದ್ದೀವಿ. ಯಾಕಂದ್ರೆ ಒಬ್ಬ ರೈತನು ಇದ್ದರೆ, ಒಬ್ಬ ರೈತನಿದ್ದರೇನೆ ಯಾವುದಕ್ಕೂ ಇದಾಗೋದು. ರೈತನೇ ಇದ್ದರೆ ಅಧಿಕಾರಿಗಳು ಏನ್ ಮಾಡ್ತಾರೆ, ರಾಜಕೀಯ ವ್ಯಕ್ತಿಗಳು ಏನ್ ಮಾಡ್ತಾರೆ, ಅದನ್ನ ಅರ್ಥ ಮಾಡ್ಕೊಳ್ತಾರ. ಮಾತಿಗೆ ಮಾತ್ರ ಎಲ್ಲ ನಮ್ಮ ಮೀಟಿಂಗ್ಗಳಲ್ಲಿ ಹಸಿರು ಟವಾಲ್ಗಳು ಎತ್ತೋದು, ಹಾಕೊಳ್ಳೋದು, ನಾವು ರೈತ ಮಕ್ಕಳು ರೈತ ಮಕ್ಕಳು ಅಂತ ತೋರಿಸ್ಕೊಂತ ಇದ್ದಾರೆ. ಆದ್ರೆ ಅವ್ರು ಮಾಡೋ ಕೆಲಸಗಳೆಲ್ಲ ಅದಕ್ಕೆ ಕೆಲಸಗಳು ಮಾಡ್ತಾ ಇದ್ದಾರೆ. ರೈತರ ಮಾತ್ರ ರೈತರಿಗೆ ಎಷ್ಟು ತೊಂದರೆ ಮಾಡ್ತಾ ಇದ್ದಾರೆ ಅಷ್ಟು ತೊಂದರೆ ಮಾಡ್ತಾ ಇದ್ದಾರೆ. ರೈತರ ಹೆಸರು ಹೇಳ್ಕೊಂಡು ರೈತರಿಗೆ ಯಾಕೆ ಚೂರಿ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಇದೇ ಬಿಜೆಪಿ ಸರ್ಕಾರ ಯಾವ ರೀತಿ ನಾಶನವಾಗೋಯ್ತೋ, ಕಾಂಗ್ರೆಸ್ ಸರ್ಕಾರ ಇದೇ ಕೆಲಸ ಮಾಡ್ತಾ ಬಂದ್ರೆ ಇದೇ ತರನೇ ನಾಶವಾಗಿ ಹೋಗುತ್ತೆ ಅಂತ ನಾವು ಹೇಳ್ತಾ ಇದೀವಿ. ಯಾಕಂದ್ರೆ ರೈತರು ಯಾವತ್ತು ಮನಸ್ಸು ಮಾಡಿದ ಬಂದ್ರೆ ಅವರು ನಾಶನ ಆಗೋದಂತ ಗ್ಯಾರಂಟಿ ಅಂತ ನಾವು ಈ ಮೂಲಕ ಹೇಳ್ತಾ ಇದ್ದೀವಿ.
ಧಿಕ್ಕಾರ, ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ.
ತಾಲೂಕು ಕಚೇರಿ ಮುಂದೆ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಅಂದ್ರೆ ಇದರ ವಿಚಾರ ನಿನ್ನೆ ಹೋರಾಟಗಾರರು ಸಂಯುಕ್ತ ಹೋರಾಟ ಸಮಿತಿ ಅಂತೇಳಿ 56 ಸಂಘಟನೆಗಳು ಸೇರಿ ರೈತ ಸಂಘ ಆಗ್ಬೋದು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ದಲಿತ ಸಂಘಟನೆ ಸಮಿತಿಗಳಾಗಿರ್ಬೋದು, ಎಲ್ಲ ಪ್ರಗತಿಪರ ಚಿಂತಕರು ಏನು 2000 ಎಕರೆ ದೇವನಹಳ್ಳಿ ತಾಲೂಕಲ್ಲಿ ಖರೀದಿ ಮಾಡ್ತಾ ಇದ್ರು KDBಗೆ, ಅದು ಕೊಡೋದಿಲ್ಲ ಅಂತ ರೈತರು 3.5 ವರ್ಷಗಳಿಂದ, ಅಂದ್ರೆ 1180 ದಿನಗಳಿಂದ ಹೋರಾಟ ಮಾಡ್ತಾ ಇದ್ರು. ಆ ಭೂಮಿಯನ್ನ ಕೊಡ್ಲೇಬೇಕು, ನಾವು ಇಲ್ದಿದ್ರೆ ನಿಮ್ಮ ರೈತರನ್ನ ಸುಮ್ಮನೆ ಬಿಡೋದಿಲ್ಲ, ನಾವು ಕೊಂಡೇ ಕೊಂಡ್ತೀವಿ ಅಂತೇಳಿ ರೈತರಿಗೆ ಕಿರುಕುಳ ಕೊಟ್ಟು ಭೂಮಿಯನ್ನ ಕೊಳ್ಳಕ್ ಹೋಗ್ತಾ ಇದ್ರು. ಹೋರಾಟ ಮಾಡಿ ನಿನ್ನೆ ಎಲ್ಲ ರಾಜ್ಯದಲ್ಲಿರುವಂತ 56 ಸಂಘಟನೆಗಳು ಸೇರಿ ಒಂದು ದೊಡ್ಡ ಹೋರಾಟವನ್ನು ಹಮ್ಮಿಕೊಂಡಿದ್ರು. ಆ ಹೋರಾಟದಲ್ಲಿ ನಿನ್ನೆನೆ ತೀರ್ಮಾನಗಳಾದವು. ಯಾವುದೇ ಕಾರಣಕ್ಕೂ ನಾವು ಹೋರಾಟವನ್ನ ಕೈ ಬಿಡೋದಿಲ್ಲ, ಬರೀ 500 ಎಕರೆ ಮಾತ್ರ ನಿಮ್ಗೆ ವಾಪಸ್ ಕೊಡ್ತೀವಿ ಅಂತ ಹೇಳ್ತಾ ಇದ್ರೆ ಆ ತರ ನಾವು ಒಪ್ಪೋದಿಲ್ಲ. ಸಂಪೂರ್ಣವಾಗಿ ಕೃಷಿ ಮಾಡೋ ಜಮೀನನ್ನ ನಮಗೆ ಕೊಡಬೇಕು, ಇಲ್ಲವಾದ ಪಕ್ಷದಲ್ಲಿ ನೀವು ಕೊಡಕ್ಕಾಗದೇ ಇಲ್ಲ, ನೀವು ಸರ್ಕಾರದಲ್ಲಿ ಏನು ಡೆವಲಪ್ಮೆಂಟ್ ತಗೊಂತೀವಿ ಅಂತಂದ್ರೆ ನೀವು ಕನಿಷ್ಠ ನಮಗೆ ಒಬ್ಬ ಮನೆಗೆ ಒಬ್ಬ ರೈತನಿಗೆ ಕೆಲಸ ಕೊಡಬೇಕು ಸರ್ಕಾರದಿಂದ. ಎರಡನೇ ಕನ್ನಡ ಪರ ಸಂಘಟನೆ ಮುಖಂಡರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಒಂದು ಎಲ್ಲೋ ಗುಪ್ತ ಜಾಗಕ್ಕೆ ತಗೊಂಡೋಗಿ ಇಟ್ಕೊಂಡು ರಾತ್ರಿ ಅರ್ಧ ರಾತ್ರಿಯಲ್ಲಿ ಬಿಟ್ಟು ಕಳಿಸಿದ್ದಾರೆ. ಇದು ಸಂವಿಧಾನದ ಪ್ರಕಾರವಾಗಿ ಇದು ವಿರುದ್ಧವಾದ ಕೆಲಸ. ಆದ್ರಿಂದ ಏನಿವತ್ತು ನೀವು 2000 ಎಕರೆ ಕೊಡ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಇಡೀ ರಾಜ್ಯದ ಜನತೆ ಎಲ್ಲ ಸಾರ್ವಜನಿಕರು ಸೇರಿ ಸರ್ಕಾರವನ್ನ, ಸಿದ್ದರಾಮಯ್ಯ ಸರ್ಕಾರವನ್ನ ನಾವು ಬೀಳಿಸ್ತೀವಿ ಅನ್ನೋ ಒಂದು ಘೋಷಣೆ ಮುಖಾಂತರ ಈ ಒಂದು ಎಲ್ಲ ರಾಜ್ಯದಲ್ಲಿ ಕೂಡ ಇವತ್ತು ನಾವು ಈ ಸಾಂಕೇತಿಕವಾದ ನಿನ್ನೆ ಆಗಿರುವಂತ ವಿಚಾರವಾಗಿ ಇವತ್ತು ಸಾಂಕೇತಿಕವಾಗಿ ಹೋರಾಟ ಮಾಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಏನಾದ್ರೂ ಕೈ ಬಿಡ್ಲಿಲ್ಲ ಸರ್ಕಾರ ಅಂದ್ರೆ ಇನ್ನು 2000 ಎಕರೆನು ನಾವು ಬೃಹತ್ತಾದ ಹೋರಾಟವನ್ನ ಬೆಂಗಳೂರಲ್ಲಿ ಹಮ್ಮಿಕೊಳ್ಬೇಕಾಗುತ್ತೆ ಅಂತೇಳಿ ನಮ್ಮ ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ವಿ. ಇವತ್ತು ನಂತರ ಇದರ ವಿಚಾರವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದಂತ TK Arun Kumar ಎರಡು ಮಾತಾಡ್ಬೇಕಂತ.
ಏನು ನಿನ್ನೆ ದೇವನಹಳ್ಳಿ ಚಲೋ ಅನ್ನೋ ಕಾರ್ಯ ಹೋಗಿದ್ವಿ. ಸಂಘಟನೆಗಳು ಸುಮಾರು 1180 ದಿನಗಳ ಕಾಲ ಚನ್ನರಾಯಪಟ್ಟಣದ ಬಳಿ ಸುದೀರ್ಘವಾಗಿ ಪ್ರತಿಭಟಿಸ್ತಾ ಬರ್ತಾ ಇತ್ತು. ಏನು ನಾವು 1770 ಎಕರೆಯನ್ನ ನಾವು ಕೊಡೋದಿಲ್ಲ ಅಂತ ಹೇಳಿ ಸರ್ಕಾರ ನಿನ್ನೆ ಅವರಿಗೆ ಒಂದು ನೋಟಿಸ್ ಅನ್ನ ಜಾರಿ ಮಾಡ್ತು. ನೀವು ಜಮೀನನ್ನ ನಮಗೆ ಬಿಟ್ಕೊಡ್ಬೇಕು ಅಂತ ಹೇಳಿ. ಅದಕ್ಕೆ ನಾವು 56 ಸಂಘಟನೆಗಳ ಮುಖಂಡರು ಎಲ್ಲ ಸೇರಿ, ದಲಿತ ಪರ ರೈತರು, ಆಮೇಲೆ ನಮ್ಮ ಕನ್ನಡ ಪರ ಹೋರಾಟಗಾರರು, ಆಮ್ ಆದ್ಮಿ ಪಾರ್ಟಿ, ಎಲ್ಲ ಸಂಘಟನೆಯ 56 ಸಂಘಟನೆಯ ಮುಖಂಡರುಗಳೆಲ್ಲ ಸೇರಿ ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿಭಟನೆಯನ್ನು ನಾವು ಮಾಡಿದ್ವಿ. ಹಾಗೂ ಇದ್ದಂತಹ ಸುಮಾರು 400ರಿಂದ 500 ಜನ ಮುಖಂಡರನ್ನ ಏಕಾಏಕಿ ಪೊಲೀಸರು ಬಂಧಿಸಿದರು. ಅದರ ವಿರುದ್ಧ ಇವತ್ತು ನಾವು ಸಾಂಕೇತಿಕವಾಗಿ ಒಂದು ಮನವಿ ಪತ್ರವನ್ನ ಸಲ್ಲಿಸಿ ಪ್ರತಿಭಟಿಸಬೇಕು ಅಂತ ಬಂದಿದ್ವಿ. ಮಧ್ಯಾಹ್ನ ಬಂದ್ವಿ, ಯಾರೂ ಇರಲಿಲ್ಲ ಕಚೇರಿಯಲ್ಲಿ, ಸರಿ ವಾಪಸ್ ಹೋದ್ರು. ಈಗ 4 ಗಂಟೆಗೆ ಬರ್ತೀವಿ ಅಂತಂದ್ರು. 4 ಗಂಟೆಗೆ ಬಂದ್ರು ಸಹ ಯಾರು ಗ್ರೇಡ್ 1 ಆಗಲಿ 2 ಆಗಲಿ ತಹಸೀಲ್ದಾರ್ ಯಾರೂ ಇರಲಿಲ್ಲ. ಆ ಮಧ್ಯದಲ್ಲಿ ಈಗ ಇತ್ತೀಚೆಗೆ ಏನಾಯ್ತು ಅಂದ್ರೆ, ಯಾರೋ ನಲ್ಲಿ ಮರದಲ್ಲಿ ಒಬ್ಬ ಮಹಿಳೆ ಬಂದು, ಇಷ್ಟೊತ್ತು ನೀವೇ ನೋಡಿದ್ದೀರಿ ಎಲ್ಲ, ನಮಗೇನು ಯಾವುದೇ ನೋಟಿಸ್ ಇಲ್ಲದಿರ ನಮ್ಮ ಒಂದು ಅರ್ಧ ಕುಂಟೆ ಜಮೀನಿದ್ರೆ ಯಾರೋ ಒಬ್ಬ ಮುಖಂಡರು ಹಾಕೊಂಡಿದ್ದಾರೆ, ನಮಗೆ ಈ ಒಂದು ಕಚೇರಿಯಲ್ಲಿ ಸರಿಯಾಗಿ ನ್ಯಾಯ ಸಿಗ್ತಾ ಇಲ್ಲ ಅಂತ ಹೇಳಿ. ಬಂಧುಗಳೇ, ಏನಾಗಿದೆ ಇವತ್ತು ಅಂತಂದ್ರೆ, ಎಲ್ಲ ಉಳ್ಳವನಿಗೆ ಇಲ್ಲಿ ಕೆಲಸ ಕಾರ್ಯಗಳಾಗ್ತದೆ ಅನ್ನೋ ಒಂದು ಸಾರ್ವಜನಿಕರ ಮಾತಾಗೋಗಿದೆ ಹೇಳಿ, ಆ ಒಂದು ನಮ್ಮ ಈ ಒತ್ತಾಯದಲ್ಲಿ ಒಂದನ್ನು ಸೇರಿಸ್ಕೊಳ್ತಾ, ಏನು ಒಂದು ಮನವಿ ಪತ್ರವನ್ನ ಗೌರವಾನ್ವಿತ ರಾಜ್ಯಪಾಲರಿಗೆ ತಮ್ಮ ಈ ಇಲಾಖೆಯ ತಹಸೀಲ್ದಾರ್ ಮುಖಾಂತರ ಮನವಿಯನ್ನ ಕೊಡ್ತಾ ಇದ್ದೀವಿ. ಸಂಬಂಧಪಟ್ಟವರು ಆ ಮನವಿಯನ್ನ ಪುರಸ್ಕರಿಸಬೇಕು ಅಂತ ಹೇಳಿ ಹೇಳ್ತಾ ಓದ್ಬಿಡ್ತೀನಿ.
ರೈತರ ಜಮೀನುಗಳಿಗೆ ಸಂಬಂಧಪಟ್ಟಂಗೆ ಒಂದು ಮನವಿಯನ್ನ ಕೊಟ್ಟಿದ್ದಾರೆ. ಈ ಕಚೇರಿ ಮೂಲಕ ರಾಜ್ಯಪಾಲರಿಗೆ, ಗೌರವಾನ್ವಿತ ರಾಜ್ಯಪಾಲರಿಗೆ ಈ ಮನವಿಯನ್ನ ನಾವು ರವಾನಿಸ್ತೀವಿ ಅಂತ ಹೇಳ್ತೀವಿ.